ಹಲೋ ಗಾಯ್ಸ್, ಎಂಚ ಮಾತೆರ್ಲ? ಇನಿ ಜೋರ್ ಬರ್ಸ ಇತ್ತುಂಡತ್ತ, ಅಂಚೆ ಸ್ಕೂಲುಗಳ ರಜೆ ತೆಕ್ಕದಿತ್ತು ಗಾಯ್ಸ್. ಇನಿ ನಮ್ಮ ಪೊಂಗಾರದ ಅಡ್ಗೆ ಮನ್ಪುಗ ಗಾಯ್ಸ್, ಬಲೆ ಬಲೆ.
ಹಾಯ್ ಗಾಯ್ಸ್, ಇನಿ ನಮ್ಮ ಬೆಲ್ಲ ತಾರಾಯಿದ ಅಡ್ಡೆ ಮಂತೊಂದುಲ್ಲ. ಬೆಲ್ಲ ತಾರಾಯಿದ ಅಡ್ಡೆ ನಮ್ಮ ಪೊಂಗಾರದ ಎರೆಟ್ ಮಂತೊಂದುಲ್ಲ. ಪೊಂಗಾರದ ಇರ ಪಂಡ ನಿಕ್ಲೆ ಪೂರ ಗೊತ್ತಿಪ್ಪು. ಅವು ಮಾತ ಕಡೆಟ್ಲ ತಿಕ್ಕುಜಿ, ಕೆಲವು ಹಳ್ಳಿಲೆಡ್ ಮಾತ ಇಪ್ಪುಂಡು. ಐಟ್ ಐತ ಇರೆನ್ ಜೋಕ್ಲೆಗ್ ಮೀಪನಗ ನೀರಿಗೆ ಪಾಡ್ದು ಮೀಪಂಡ ಶೀತ ಪೂರ ಪೋಪುಂಡುಗೆ. ಅಂಚ ಆ ಇರೆಟ್ ಇನಿ ನಮ್ಮ ಬೆಲ್ಲ ತಾರಾಯಿದ ಅಡ್ಡೆ ಮಂತೊಂದುಲ್ಲ. ಸೊ ತೂಲೆ, ನಿಕ್ಲೆ ತೋಜವೆ ಪೊಂಗಾರೆದ ಇರೆ. ತೂಲೆ ದೆ ದೂವೆ ಪೊಂಗಾರೆದ ಇರೆ. ಎಂಕಲ್ನ ಅಲ್ಪಲ ಪೂರ ಖಾಲಿ ಅವನ್ ಬೈದುಂಡು. ಸೊ ಇತ್ತನ ಒಂತೆ ಇರೆನ ನಾಡ್ದು ಒಂಚೂರು ಬೆಲ್ಲ ತಾರಾಯಿದ ಅಡ್ಡೆ ಮಲ್ತುಂಡ ಜೋಕ್ಲೆ ಪೂರ ಇಷ್ಟ. ಅಂಚ ಇನಿ ಮಲ್ಪುಗ ಅಂದ್. ತೂಲೆ, ಇಂಚೊಪ್ಪುಂಡು ಪೊಂಗಾರೆದ ಇರೆ. ಮೂಲು ಉಮಿಲಿ ಮಾತ್ರ ಎಂಕ್ಲೆನ್ ಉಂತೆರೆ ಬುಡ್ಪುಜಿ, ಆತ್ ಉಮಿಲಿ ಉಂಡು. ನಿಕುಲ್ಲ ಒರ ಟ್ರೈ ಮನ್ಪುಲೆ, ಪೊಂಗಾರೆದ ಇರೆಟ್ ಬೆಲ್ಲ ತಾರಾಯಿ ಪಾಡ್ದು ಮಡಿತುದು ದೀಲೆ. ಇತ್ತೆ ಇತ್ತೆ ಇರೆ ದೆಕ್ಕೊಂದುಲ್ಲ. ಸೊ ಒಂತೆ ಇರೆ ತಿಕ್ಕಂಡು ಎಂಕ್ಲೆಗ್. ಸೊ ನೆಟ್ಟೊಂಜಿ ಏತ್ ಆಪುಂಡು ಆತ್ ಮಂತುದು ಒರಿನೇನ್ ಉಪ್ಪುಳಿಗೆ ಇರೆಟ್ ಮನ್ಪುಗ. ಸೊ ಅದೇ ಉಪ್ಪುಳಿಗೆದ ಇರೆ ಆಂಡಲ ಶೋಕ್ ಆಪುಂಡು ಬೆಲ್ಲ ತಾರಾಯಿದ ಅಡ್ಡೆ.
ಹಲೋ ಗಾಯ್ಸ್, ನಮ್ಮ ಬೆಲ್ಲ ತಾರಿದ ವಿಡಿಯೋ ಅಂತಂದಿಲ್ಲ. ಇತ್ತೆ ತುಲೆ ಗಾಯ್ಸ್, ಪೂರ ಸಣ್ಣದಾಂಡು ಗಾಯ್ಸ್.
ತೂಲೆ ಫ್ರೆಂಡ್ಸ್, ಬಂದ ರೆಡಿ ಉಂಡು. ಒಂಚೂರು ಗಟ್ಟಿಗೆ ಕಡೆಯೋಡು. ಇಂಚ ಉರ್ಪೆಲರೆಲ್ಲ ದಿತ್ತೊನೊಲಿ, ಬೊಳಂತೆಲ್ಲ ದಿತ್ತೊನೊಲಿ. ಎರಡು ಮೂಜಿ ಗಂಟೆ ನೆನೆತದು ಗಟ್ಟಿಗೆ ಕಡೆಯೋಡು. ಬೊಕ್ಕ
ತಾರೆಲ್ಲ ಬೆಲ್ಲ ಪಾಡ್ಲೆ.
ತಾರೈಲ ಬೆಲ್ಲಲ ಮಿಕ್ಸ್ ಮನ್ಪೊಡು. ತಾರಾಯಿ ಸಪರೇಟ್ ಬೇರೆ ದೀತೆ ಐನ್ಲ ಬೊಕ್ಕ ಬೆಲ್ಲಲ ನಮ್ಮ ಸಪ್ರೇಟ್ ಇತ್ತನೇನು ಮಿಕ್ಸ್ ಮನ್ಪುದು. ಮಿಕ್ಸ್ ಮನ್ಪುಲೆ. ಬೊಕ್ಕ ಇರೆಕ್ ಬಂದ ಪೂಜಿದ್ ಈ ಮಿಕ್ಸ್ ನೈಕ್ ಮೇಲೆ ಪಾಂಡ ತೂಲೆ. ಇತ್ತೆ ಇಂಚ ಬಂದನೆ ಇರೆಕ್ ಪೂಜೋಡು. ನಮ್ಮ ಬಾಲೆ ಪೂಜೊಂದುಲ್ಲೆರ್. ಶೋಕು ತೆಲ್ಪುಗು ಪೂಜೋಡು. ಅಂಚನೆ ಪೂರ ಇರೆಕ್ಲ ಪೂಜೋಡು.
ಸರಿ ತಿಕ್ಕೊಡು ಗೈಸ್.
ಇದನ್ನು ಪಾಡುವೆ.
ಇತ್ತೆ ತಾರೆ ಪಾಡುವರು ಗೈಸ್. ತಾರೆ ಬೆಲ್ಲ ಎಲ್ಲ ಮಿಕ್ಸ್ ಮಂತ್ನ ಪಾಡುವರು ಗೈಸ್. ತುಲೆ ಗೈಸ್, ಇಂಚಾಪುಂಡು. ಫುಲ್ ಪಾಡೋಡು ಗೈಸ್. ತುಲೆ ಗೈಸ್, ಸುಮಾರು ಗಿತ್ತ ಪಾಡ್ದಾಂಡ್ ಗೈಸ್. ಕೆಲವು ಆಲ್ರೆಡಿ ಫೋಲ್ಡ್ ಮಂತ ಗೈಸ್. ಆರೊಂದು ಮಲ್ಲ ಫೋಲ್ಡ್ ಮಂತಂದುಲ್ಲೆರ್ ಗೈಸ್.
ಒಂದೊಂದೇ ಅಡ್ಗೆನ ದೀಕ ತಿಂದೆ ನೀರೆಗಂದು ತಿಕ್ಕಂತ.
ನಮ್ಮ ಅಡುಗೆ ರೆಡಿ ಆಗ್ತದೆ. ಫ್ರೆಂಡ್ಸ್, ಇಂಚ ಉಂಡು ಪಂಡೆ ಕಮೆಂಟ್ ಮನ್ಪುಲೆ. ತೂಲೆ, ನಮ್ಮ ಅಡುಗೆ ರೆಡಿ ಆದುಂಡು. ಜಸ್ಟ್ ಓಪನ್. ವಾವ್, ಎಲ್ಲ ಅಡ್ಗೆ ಜೋಕ್ಲೆಗ್ ಪೂರ ಬಾರಿ ಇಷ್ಟದ ಅಡ್ಗೆ. ಟ್ರೈ ಮನ್ಪುಲೆ ಮಾತೆರ್ಲ. Please like, share and subscribe.